ಈಗಿನ ಕಾಲದಲ್ಲಿ ದುಡ್ಡಿದ್ರೇನೆ ದುನಿಯಾ. ಐಶಾರಾಮಿ ಜೀವನ ನಡೆಸಬೇಕು, ನಾವು ಎಲ್ಲರ ಹಾಗೆ ಖುಷಿಯಾಗಿರ್ಬೇಕು ಅಂತ ಇಂದಿನ ಪ್ರತಿಯೊಬ್ಬರು ಬಯಸ್ತಾರೆ. ಅದಕ್ಕಾಗಿ hi fi life style, bar, pub, shopping, family ಅಂತ ಇ ಎಂ ಐಗಳನ್ನ ಮಾಡ್ಕೊಂಡು ತಿಂಗಳ ಕೊನೆಗೆ ಜೇಬ್ ಖಾಲಿ ಮಾಡ್ಕೊಂಡಿರೋ ಹುಡುಗರನ್ನ ನಾವು ನೋಡಿರ್ತೀವಿ. ಆದ್ರೆ ಇಲ್ಲೊಬ್ಬ ಸರಳ ವ್ಯಕ್ತಿಯ ಜೀವನ ಶೈಲಿಯನ್ನ ನೋಡಿದ್ರೆ ನೀವು ನಿಜಕ್ಕೂ ಅಚ್ಚರಿ ಪಡ್ತೀರಾ. ಹೌದು, ಆತನಿಗೆ ವರ್ಷಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಸಂಬಳ, ಒಳ್ಳೆಯ ಕಂಪನಿ, ಉನ್ನತ ಹುದ್ದೆ ಎಲ್ಲವೂ ಇದೆ. ಆದ್ರೆ ಈತ ಮಾತ್ರ ತುಂಬಾ ಸಿಂಪಲ್ ವ್ಯಕ್ತಿ. ಹೌದಾ? ಇವಾಗೆಲ್ಲ ದೊಡ್ಡ ದೊಡ್ಡ ಮಂದಿ ಹೇಳೋದನ್ನ ನಾವು ನೋಡಿದೀವಿ. ನಾವು ತುಂಬಾ ಸಿಂಪಲ್ ಜನ, ನೀವು ಸಿಂಪಲ್ ಲೈಫ್ ಲೀಡ್ ಮಾಡ್ರಪ್ಪ ಅನ್ಕೊಂಡೇ ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಓಡಾಡ್ತಾರೆ, ಕೋಟಿ ಕೋಟಿ ಹಣವನ್ನ ನೀರು ಚೆಲ್ಲಿದ ಹಾಗೆ ಖರ್ಚು ಮಾಡ್ತಾರೆ ಅಂತೆಲ್ಲ ಹೇಳೋಕ್ ಹೋಗ್ಬೇಡಿ. ಯಾಕಂದ್ರೆ ಈ ವ್ಯಕ್ತಿ ಆ ಕೆಟಗರಿಗೆ ಸೇರಿರೋರಲ್ಲ. ಇವರು ನಿಜಕ್ಕೂ ತೀರಾ ಸರಳ ವ್ಯಕ್ತಿ. ಅದಕ್ಕೆ ಈ ಹುಡುಗಿ ಶೇರ್ ಮಾಡಿರುವ ಈ ಒಂದು ಪೋಸ್ಟ್ ಉದಾಹರಣೆಯಂತಿದೆ. ಎಸ್, ಸಾಕ್ಷಿ ಎಂಬ ಯುವತಿ ತನ್ನ ಸ್ನೇಹಿತ ಬಳಸುವ ದೈನಂದಿನ ಬಾತ್ರೂಮ್ ಕಿಟ್ನ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ವರ್ಷಕ್ಕೆ ನಲವತ್ತೈದು ಲಕ್ಷ ಪ್ಯಾಕೇಜ್ ಹೊಂದಿರುವ ನನ್ನ ಸ್ನೇಹಿತನ ಈ ಚೀಲವನ್ನ ನೋಡಿ. ಪುರುಷರು ಅತ್ಯಂತ ಸರಳ ಸ್ವಭಾವದವರು ಎಂದು ಹೇಳೋದಕ್ಕೆ ಈ ಕಿಟ್ ಸಾಕ್ಷಿ ಎಂದು ತನ್ನ ಗೆಳೆಯನ ಲೈಫ್ ಸ್ಟೈಲ್ ಬಗ್ಗೆ ಒಂದೆರಡು ಲೈನ್ಗಳನ್ನ ಆಕೆ ಬರ್ಕೊಂಡಿದ್ದಾರೆ. ಈ ಫೋಟೋವನ್ನ ನೋಡಿದ್ರೆ ಆ ವ್ಯಕ್ತಿಯ ಪೌಚ್ನಲ್ಲಿರುವ ಒಂದು ಲಕ್ಸ್ ಸೋಪ್, ಸಣ್ಣ ಕ್ಲೋಸಪ್ ಟೂತ್ ಪೇಸ್ಟ್, ಪ್ಲಾಸ್ಟಿಕ್ ಬಾಚಣಿಗೆ ಹಾಗೂ ಕೂದಲಿಗೆ ಹಚ್ಚುವ ಎಣ್ಣೆಯ ಸಣ್ಣ ಬಾಟಲಿ, ಹೀಗೆ ಕಡಿಮೆ ಬೆಲೆಯ ಸಿಂಪಲ್ ವಸ್ತುಗಳಿವೆ. ಈ ಪೋಸ್ಟ್ ವೈರಲ್ ಆಗ್ತಿದ್ದಂತೆ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಜೊತೆಗೆ ಈ ಪೋಸ್ಟ್ ಮೂರು ಲಕ್ಷಕ್ಕೂ ಅಧಿಕ ವ್ಯೂಸ್ ಪಡೆದುಕೊಂಡಿದ್ದು ನೆಟ್ಟಿಗರು ಕಮೆಂಟ್ಗಳ ಸುರಿಮಳೆಯನ್ನೇ ಗೈದಿದ್ದಾರೆ. ಇನ್ನು ಈ ಪೋಸ್ಟ್ ನೋಡಿದ ಓರ್ವ ವ್ಯಕ್ತಿ ಆತ ಆ ಪೌಚನ್ನ ಇಟ್ಕೊಂಡಿದ್ದಾನೆ ಅನ್ನೋದೇ ಒಂದು ದೊಡ್ಡ ವಿಚಾರ ಎಂದಿದ್ರೆ, ಮತ್ತೊಬ್ಬ ಬಳಕೆದಾರರು ಲಕ್ಸ್ ಸೋಪ್ ತುಂಬಾ ಪ್ರೀಮಿಯಂ ಆಗಿದೆ, ಲೈಫ್ ಬಾಯ್ ಸೋಪ್ ರೀತಿನೇ ಅದು ಕೂಡ ಕೆಲಸ ಮಾಡುತ್ತೆ ಎಂದು ಕಮೆಂಟ್ ಮಾಡಿದ್ದಾರೆ. ಇನ್ನು ಮತ್ತೊಬ್ಬ ವ್ಯಕ್ತಿ ಅಷ್ಟೊಂದು ದೊಡ್ಡ ಮೊತ್ತದ ಸಂಬಳ ಇದ್ರೂ ಇವನ ಸಿಂಪಲ್ ಲೈಫ್ ನಿಜಕ್ಕೂ ಶಾಕ್ ಎನಿಸುವಂತಿದೆ ಎಂದು ಪ್ರತಿಕ್ರಿಯಿಸಿದ್ದಾರೆ.